ಅಲ್ಲ ಕಣ್ ಮಮ್ಮಿ, ಏನ್ ಮಮ್ಮಿ ಹಿಂಗಾಗೋಯ್ತು? ನಮ್ಮ ಅತ್ತಿಗೆ ಗೀತಾಗೆ ಅಣ್ಣ ಅಕ್ಕ ಎಲ್ಲ ಇದಾರಲ್ಲ ಮಮ್ಮಿ. ಏನ್ ಮಾಡ್ತೀಯ ಮಮ್ಮಿ ಇವಾಗ? ಅವಳೊಬ್ಳೆ ಮಗಳಲ್ಲ, ಅದೇ ಕನ್ಸ್ ಕಾಣ್ಕೊಂಡ್ ಕೂತಿದ್ದೆ.
ಹ್ಞೂ, ಆಯ್ತಾಯ್ತು ಬಿಡು, ಇದ್ರಿರ್ತಾರೆ. ಏನಾಯ್ತು ಇವಾಗ? ಇರಲಿ ಬಿಡು, ನಿಂಗೇನ ತೊಂದರೆಯಾ? ಬಾಯಿ ಮುಚ್ಕೊಂಡು ಕೂತ್ಕೋ.
ಅಯ್ಯಯ್ಯೋ ಇಲ್ಲಪ್ಪ, ನನ್ಗೇನು ತೊಂದರೆ ಇಲ್ಲ. ಆದ್ರೂ ಮಮ್ಮಿ ಪಾಪ ನೀನು ಅಣ್ಣ ಏನೇನೋ ಕನ್ಸ್ ಕಾಣ್ತಿದ್ರಿ, ನೋಡಿದ್ರೆ ಆ ಕನ್ಸಿಗೆಲ್ಲ ಮಣ್ ಬಿತ್ತಲ್ ಮಮ್ಮಿ.
ನೋಡಮ್ಮು, ಬಾಯ ಮುಚ್ಕೊಂಡು ಕುತ್ಕೊಂಡು ಸರಿಗ. ಈಗಲೇ ನನ್ನ ಹೊಟ್ಟೆ ಉರಿತೈತೆ, ಇನ್ನೂ ಹೊಸಿ ಬೆಂಕಿ ಹಾಕಕ್ಕೆ ಬಂದೋಳಿರವಟ. ಮುಚ್ಕೊಂಡು ಕುತ್ಕೊಳ್ಳಿ. ಅವಳು ಯಾವಳು? ಇವಾಗ ಏನು ನಾವೇನು ಕನ್ಸ್ಕೊಂಡಿದ್ದು, ಏನು ಕನ್ಸ್ ಕಂಡಿದ್ದು ಅಂತ ಸುಮ್ಮನೆ ಕೂತ್ಕೊಂಡ್ರೆ ಎಲ್ಲ ಸೊರತದ ಇವಾಗ.
ಆಯ್ತು ಬಿಡು ಮಮ್ಮಿ, ನಾನೇನು ಮಾತಾಡಲ್ಲ. ನನ್ನ ಪಾಡಿಗೆ ನಾನು ಓದ್ಕೋತೀನಪ್ಪ, ನಾನೇನು ಮಾತಾಡಲ್ಲ. ನನಗೂ ಇದಕ್ಕೂ ಸಂಬಂಧನೇ ಇಲ್ಲ. ಅಪ್ಪಾಜಿ ಹೇಳೈತೆ, ಯಾವ ವಿಷಯಕ್ಕೂ ನೀನ್ ತಲೆ ಹಾಕ್ಬೇಡ, ನಿನ್ ಪಾಡಿಗೆ ನೀನು ಓದ್ಕೋ ಅಂತ.
ಮತ್ತೆ ಮುಚ್ಕೊಂಡು ಓದ್ಕೋ, ಅದನ್ನ ಬಿಟ್ಟು ನನ್ನ ತಲೆ ತಿಂತವಳು ಬಂದಿಲ್ಲಿ ಮಾಡಕ್ಕೆ ಕೆಲ್ಸಿಲ್ಲ ಅಂತ.
ಅಮ್ಮ, ಅಮ್ಮ.
ಏನ್ಲ, ಏನಿಂದು? ಅಲ್ಲ, 9 ಗಂಟೆಗೆ ಎದೊಳ್ತಿಲ್ಲ ನೀನು? ನಿಂಗೇನು ಏಳೋರು ಕೇಳೋರು ಯಾರು ಇಲ್ವಾ? ನಿಮ್ಮ ಅಪ್ಪ ನೋಡಿದ್ರೆ ಬಾಯಿ ತುಂಬ ಉಗಿತಾ ಬಿದ್ದವನೇ. ನೀನು ನೋಡಿದ್ರೆ 9 10 ಗಂಟೆ ತನಕ ಬಿದ್ಕೊಂಡಿರ್ತಾನೆ ನಾಯಿ ಬಿದ್ಕೊಂಡಂಗೆ. ಮಾನ ಮರ್ಯಾದೆ ಏನೂ ಇಲ್ಲ. ಎಮ್ಮೆ ಎಮ್ಮೆ ಮನೆ ಕಣಂಗೆ ಮನಿಕತ್ತೆ ನೀನು. ಥೂ.
ಏನು ಮಾಡ್ಬೇಕಮ್ಮ ಮನಿಕಂದ್ರೆ? ಹೋಗು, ನಾನಂತೂ ಅಪ್ಪಯ್ಯನ ಕೈಗೆ ಸಿಗೋದಿಲ್ಲ. ಏನು ಬಾ ಮಾತತ್ತಿಲ್ಲ. ಇವಾಗ ಇವಾಗ ನೀನು ಬೈಯಕ್ಕೆ ಶುರು ಮಾಡಿಬಿಟ್ಟಿದ್ಯಾ.
ಬೈಬಾರ್ದು, ಇನ್ನೇನು ಮಾಡ್ತಾರೆ? ಅಲ್ಲ ಕಳೆ, ಕಾಲೇಜ್ ಮುಗ್ದು ಆಲಿ 2 ತಿಂಗಳು 3 ತಿಂಗಳು ಮ್ಯಾಲಾಗೈತೆ. ಮನೇಲಿ ನಾಯಿ ಬಿದ್ದಂಗೆ ಬಿದ್ದಿರೋ ಬದಲು ಏನಾರ ಕೆಲ್ಸಕ್ಕೆ ಏನು ಬಂದ್ರೆ ನಿಂಗೆ ದೊಡ್ಡ ದಾಡಿ ಇಲ್ಲ ಹೊಲ್ತಾಗ ಹೋಗಿ ನಿಮ್ಮ ಅಪ್ಪ ಹಿಂಗೆ ಏನಾರ ಮಾಡು, ಸಹಾಯ ಮಾಡು. ಅದನ್ನ ಬಿಟ್ಟು ಇಲ್ಲ ಕೆಲ್ಸಕ್ಕೋಗು, ಎರಡರಲ್ಲೊಂದು ಮಾಡು. ಹೊಟ್ಟೆ ಉರ್ಸ್ಬಿಡಿ ನಮ್ದ ನೀವು. ಹಾಂ, ದನ ಬೆಳ್ದಂಗೆ ಬೆಳೆದಿದ್ರು ಒಂದು ಕೆಲ್ಸಕ್ಕೆ ಹೋಗಲ್ಲ, ಕಾರ್ಯಕ್ಕೆ ಹೋಗಲ್ಲ, ಮನೆಗೆ ಬಿದ್ದಿರ್ತಾರಂಗೆ ಗಂಡು ಹುಡ್ಗ.
ಅಮ್ಮ, ಇವತ್ತು ಹೋಯ್ತಾ ಇದ್ದೀನಿ, ಇಂಟರ್ವ್ಯೂ ಐತಂತೆ, ನೋಡೋಣ. ಅದು ಒಂದೇ ಅಟೆಂಡ್ ಮಾಡ್ಕೊಂಡು ಇದು ಮಾಡ್ತೀನಿ ಇರು ಮಮ್ಮಿ, ನೋಡೋಣ ಸಿಗುತ್ತೆ ಇವತ್ತು ಕೆಲಸ. ಮತ್ತೆ
ಏನು?
ಅದು ಒಂದು 2000 ರೂಪಾಯಿ ಇದ್ರೆ ಕೊಡಮ್ಮ. ಅದು ಇಂಟರ್ವ್ಯೂಗೆ ಹೋಗ್ಬೇಕಲ್ಲ, ಹೊಸಿ ಏನನ್ಕೋ ಬೇಕಾಗ್ತದೆ ಖರ್ಚಿಗೆ. ಒಂದು 2000 ಇದ್ರೆ ಕೊಡು.
ಅಯ್ಯೋ ಮುಂಡೆ ಮಗನೇನಾದ್ರೆ 2000 ಅಲ್ಲ, 2 ಪೈಸನೂ ಇಲ್ಲ. ಬಾಯ ಮುಚ್ಕೊಂಡು ಹೊಂಟೋಗ್ಬಿಟ್ರೆ ಸರಿ ನೀನು. ಹಿಂಗೆ ಹೇಳ್ಕೊಂಡು ಹೇಳ್ಕೊಂಡು 50 ಸರಿ ಇಂಟರ್ವ್ಯೂಗೆ ಹೋಗ್ತೀನಿ ಅಂದ್ಬಿಟ್ಟು ಅವತ್ತಾವತ್ತೋ ಒಂದು ಸಲ 3000 ಇಸ್ಕೊಂಡು ಹೋಗಿದ್ಯಾ, ಅವತ್ತಾವತ್ತೋ 500 ರೂಪಾಯಿ ಇಸ್ಕೊಂಡು ಹೋಗಿದ್ಯಾ, ಇನ್ನೊಂದು ದಿವಸ ಯಾವತ್ತೋ ನಿಮ್ಮ ಅಪ್ಪನ ಹತ್ರ 2000 ಇಸ್ಕೊಂಡೋದಂತೆ. ಏನ ಮಾಡ್ತಿ ದುಡ್ಡೆಲ್ಲ ತಗೊಂಡೋಗಿ ನೀನು? ಹಾಂ.
ಏ ಅಮ್ಮ, ಇದು ಏನನ್ಕೋ ಖರ್ಚಾಯ್ತದೆ ಕಣಮ್ಮ, ಅದು ಜೆರಾಕ್ಸ್ ಮಾಡ್ಸೋಕ್ಕೆ ಎಲ್ಲದಕ್ಕೂ. ನೀನು ಸುಮ್ಮ ಕೊಡಮ್ಮ ಇದ್ರೆ ಒಂಚೂರೆ. ನಾನು ಕೆಲ್ಸಕ್ಕೆ ಹೋದ್ಮೇಲೆ ನಿಂಗೆ ಅಲ್ವಾ ಸಂಬಳ ತಂದು ಕೊಡೋದು, ಕೊಡು.
ಅಯ್ಯೋ ತಂದೆ, ನಿನ್ನ ಕೆಲ್ಸಕ್ಕೆ ಹೋಗಾನ ಹೋಗು, ಬುಟ್ಟನ ಬಿಡು, ಸರಿಯಾ? ನೀ ನನ್ನ ಕೈ ಸಂಬಳ ತಂದ್ಕೊಡೋದೇನು ಬೇಕಾಗಿಲ್ಲ. ಪುಣ್ಯಕ್ಕೆ ನನ್ನನ್ನು ಬಿಟ್ಟು ಬಿಟ್ರೆ ಸಾಕಿವಾಗ. ಏನು ನಿನ್ನ ಕೇಳ್ಕೊಳ್ತಂಗೆಲ್ಲ 2000 3000 ಇಲ್ಲಿಂದ ಬರ್ತದಲ್ಲ. ಪಾಪ ನಿಮ್ಮ ಅಪ್ಪಯ್ಯ ದುಡಿದ್ರೆ ಅವ್ನು ದುಡಿದ್ರೆ ಬಂತು ದುಡ್ಡು, ಇಲ್ಲ ಅಂದರೆ ಇಲ್ಲ. ನಾನು ತಾನೇ ಎಲ್ಲಿಂದ ಕೂಲಿ ಹೋಗ್ಲಿ? ಇವಾಗ ಈಗಿನ ಕಾಲದಲ್ಲಿ ಕೂಲಿ ಸಿಗ್ತಾ ಇಲ್ಲ. ಎಲ್ಲ ನಾವು ಒಂದು ದಿವಸ ಹೋಗೋಣ, ಒಂದು 500 ರೂಪಾಯಿನೋ ಎಷ್ಟಾರ ನಾನು 300-400 ರೂಪಾಯಿ ಬರ್ತದೆ ನನಗೆ. ಹಾಂ, ಅಂಥದ್ರಲ್ಲಿ ನೀನು ಬಂದು ನನ್ನ ಹತ್ರ ದುಡ್ಡು ಕೊಡು ದುಡ್ಡು ಕೊಡು ಅಂದರೆ ನನ್ನ ಜೀವ ಹರ್ದು ಕೊಡ್ಲಾ? ಮುಚ್ಕೊಂಡು ಹೋಗು, ನನ್ನ ತಲೆ ತಿನ್ಬೇಡ ನೀನು. ಹಾಂ, ಅಲ್ಲ ನೀನು ಅಂಡ್ರು ತವ್ರ ಮನೆಗೆ ಹೋಗಿ ಕೂತೋಳಲೆ, ಅವಳನ್ನ ಕರ್ಕೊಬರ್ಬೇಕು. ಏನು ನಿಂಗೆ ಜ್ಞಾನ ಇಲ್ಲ ಅಲ್ವಾ? 50 ಸರಿ ಹೇಳ್ತಿದ್ದೀನಿ, ಅದನ್ನು ಮಾಡ್ತಾ ಇಲ್ಲ ನೀನು.
ಅಯ್ಯೋ ಸುಮ್ಮನೆ ಕೂತ್ಕೊಳಮ್ಮ, ಅವಳನ್ನ ಬೇರೆ ಕರ್ಕೊಂಬ ಇಲ್ಲಿ, ಮಾಡಕ್ಕೆ ಕೆಲಸ ಇಲ್ಲ ಅಂತೆ. ಅವಳು ಬಂದರೆ ನೂರು ಕತ್ತು ಖರ್ಚು ಮಾಡ್ತಾಳೆ, ಬೇಡ ಬೇಡ. ಅವಳು ಬಂದರೆ ಖರ್ಚಿಕ್ಕಾಗಲ್ಲ, ಅವಳು ಮಾತ್ರ ಕರ್ಕೊಬರಲ್ಲ ನಾನು. ಥೂ.
ಯಾಕೋ ಅಣ್ಣ, ನಿನ್ ಮುದ್ದಿನ ಹೆಂಡ್ತಿನ ಕರ್ಕೊಂಬರಲ್ವಾ? ಬೇಜಾರ್ ಮಾಡ್ಕೋತಾಳೆ ಕಣೋ, ಹೋಗ್ ಕರ್ಕೊಂಬ ಪಾಪ.
ಏ ಅಮ್ಮು, ನಿಂದು ಎಷ್ಟಾಯ್ತು ಅಷ್ಟು ನೋಡ್ಕೊಳ್ಳೆ, ನನ್ನ ವಿಷಯಕ್ಕೆ ತಲೆ ಹಾಕಕ್ಕೆ ಬರ್ಬೇಡ ನೀನು. ನನ್ನ ಕೈಲಿ ಸರಿ ಸರಿಯಾಗಿ ಉಗಿಸ್ಕತ್ಯಾ, ಓದ್ಕತ್ತಿದ್ದಾನೆ, ಬಾಯಿ ಮುಚ್ಕೊಂಡು ಹೋಗಿ ರೂಮಿಗೆ ಓದ್ಕೋ. ಇಲ್ಲಿಗೆ ಬಂದವಳು ಯಾಕೋ ಕಣೆ, ಹೋಗೆ.
ಯಾಕೋ ಅಪ್ಪಾಜಿಗೆ ಹೇಳ್ಬೇಕಾ? ನಾನು ಇಲ್ಲೇ ಓದ್ಕೊಳ್ಳೋದು, ನನ್ನ ಇಷ್ಟ, ನಾನು ಎಲ್ಲಾದ್ರೂ ಓದ್ಕೋತೀನಿ. ನೀನೇನ್ ನನಗೆ ಡೋಪ್ ಹಾಕೋದು?
ರೂಮಕ್ಕೆ ಬಾಯಿ ಮುಚ್ಕೊಂಡು ಇಬ್ಬರು ಇದ್ಬಿಟ್ರೆ ಸೊರೋತದ. ಇವಾಗ ಇಬ್ಬರನ್ನು ಜುಟ್ಟಿಡ್ದು ಆಚೆಗೆ ಬಿಡ್ತೀನಿ ಇವಾಗ. ನೈ ಹೋಗಿ ನೀನು ರೂಮ್ಗೆ ಓದ್ಕೋ. ಇಲ್ಲೇನು ನೀನು ಇಲ್ಲಿ ಓದಕತ್ತದ? ನಾವು ಮಾತಾಡ್ಕೊಂಡು ಕೂತಿಲ್ವೇ? ಹೋಗು.
ಒಂದ್ ನಿಮಿಷ ಕೂತ್ಕೊಳ್ಳೋಕ್ಕೂ ಬಿಡಲ್ಲ, ಏನ್ ಆಡ್ತಾರೆ ನಮ್ಮ ಮನೇಲಂತೂ.
ನೋಡಮ್ಮ ಹೆಂಗೆ ಆಡ್ತಾಳವಳು ಅಂತ. ಅವಳಿಗೆ ದುರಂಕಾರ ಜಾಸ್ತಿ ಆಗ್ಬಿಟ್ಟೈತೆ ಕಣಮ್ಮ ಇತ್ತೀಚೆಗೆ. ಎಷ್ಟು ಅಣ್ಕುಸ್ಕೊಂಡು ಮಾತಾಡ್ತಾಳೆ ಗೊತ್ತೇನಮ್ಮ? ಅಲ್ಲ ಕಣಮ್ಮ, ಇವಳು ಅದೇಮ್ಮ ನಿಂಗೊಂದು ವಿಷಯ ಗೊತ್ತಾ? ಇವಳು ಗೀತಾ ಅವಳಲ್ಲ, ಅವ್ರ ಅಕ್ಕನ ಮದುವೆಗೆ ಹೋಗೋಳು ಕಣಮ್ಮ ಇವಳು. ಅವ್ನು ಯಾವನೋ ಗೀತನ ಮೊದಲನೇ ಗಂಡ ಇದ್ನಲ್ಲ, ಅವನ ಜೊತೆನೇ ಅವ್ರ ಅಕ್ಕನ ಮದುವೆ ಆಗಿರೋದು.
ಹ್ಞೂ ಗೊತ್ತು ಕಂತಕೋ, ಮಾತೆತ್ತಿರೋ ಮೊದಲನೇ ಗಂಡ ಮೊದಲನೇ ಗಂಡ ಅನ್ಬೇಡ. ಊರಲ್ಲಿ ಯಾರ ಜನ ಕೇಳಿಸ್ಕೊಂಡು ಮಕ್ಕೋಗ್ದಾರ ನಮಗೆ. ಥೂ, ಏನು ಹಣೆ ಬರುವ ಏನೋ. ನಿನ್ಗಿನ್ ಯಾವಳು ಸಿಗ್ಲಿಲ್ಲ ಅಂತ ಅವಳನ್ನ ಕಟ್ಕೊಂಬಂದಿದ್ಯಾ. ಇವಾಗ ನೋಡು, ಅವಳೆಯ ಬೀದಿ ಬಿಕಾರಿ ಆಗೋಳೆ. ಥೂ, ಅವಳನ್ನ ನಂಬ್ಕೊಂಡು ನಾವು ಇದ್ದಿದ್ದಾಯ್ತು ನಮ್ಮ ಮನೆ ಬರ್ಕೆ.
ಅಯ್ಯೋ ಹೂ ಕಣಮ್ಮ, ಥೂ, ನನಗಂತೂ ಬೇಜಾರಾಗ್ಬಿಡ್ತು. ಅಲ್ಲ ಕಣಮ್ಮ, ಇವಳಿಗೆ ಅಕ್ಕ ಅವಳೆ, ಅಣ್ಣ ಅಣ್ಣ ಅವನೇ ಅಂತ ಹೇಳೇ ಇಲ್ವಲ್ಲಮ್ಮ ಇವಳು. ಯಪ್ಪ ಯಪ್ಪ ಯಪ್ಪ.
ಹೋಗಲ್ಲ, ನಾಟ್ಕಡೆ ಆಡೋಳಲ್ವಾ? ನಾನೇ ಮೊದಲನೇ ನಾನೇ ಒಬ್ಳೆ ಮಗಳು ಒಬ್ಳೆ ಮಗಳು ಅಂತ ನಮ್ಮ ಕೈಲೆಲ್ಲ ಎಷ್ಟು ಬದುಕು ಮಾಡಿಸ್ಕೊಂಡು, ನಮ್ಮನ್ನು ಎಷ್ಟು ಸೇವೆ ಮಾಡಿಸ್ಕೊಂಡು ನಮ್ಮ ಕೈಲಿ ಹಾಳಾದವಳು ಲೋಪರ್ ಗೀತಾ.
ಹೂ ಕಣಮ್ಮ, ಎಷ್ಟು ದುರಂಕಾರ ತೋರಿಸಿದ್ಲಲ್ವೇ. ಥೂ, ಅವಳು ಬರೋದೇ ಬೇಡ ನಮ್ಮ ಮನೆಗೆ. ಅವಳು ಬಂದಷ್ಟು ನಮಗೆ ತಲೆನೋವು ಅಲ್ವೇನಮ್ಮ? ಬಿಡು, ಅವಳಿಗೆ ಡಿವೋರ್ಸ್ ಕೊಡ್ತೀನಿ. ಬೇರೆ ಯಾವ್ದಾನ ಚೆನ್ನಾಗಿರೋ ಹುಡುಗಿ ನೋಡಮ್ಮ, ಮದುವೆ ಆಯ್ತೀನಿ.
ಅಯ್ಯೋ ಮುಂಡೆ ಮಗನೇ, ಇವಾಗಿರೋಕೆ ಎಣ್ಣಿಲ್ಲ, ಎಂತೆಂಥ ಗೌರ್ಮೆಂಟ್ ಕೆಲ್ಸದವ್ರಿಗೆ ಎಣ್ಣಿಲ್ಲ. ನಿನಗೆ ಯಾವರಲ್ಲಿ ಥರನ ಎಣ್ಣೆ? ಮೊದಲು ಒಂದು ಕೆಲ್ಸಕ್ಕೆ ಹೋಗು, ಆಮೇಲೆ ತತ್ತೀನಿ ನಿಂಗೆ ಎಣ್ಣೆ. ಕೇಳೋದು ನೋಡಿ ಹೆಂಗೆ ಕೇಳ್ತಾನೆ ಹಾಳಾದವನು. ಅವಳನ್ನ ಅವಳನ್ನ ಕಟ್ಕೊಂಬಂತ ನಾನು ಹೇಳಿದ್ನ ನಿಂಗೆ? ಹಾಂ, ಅನ್ಭವಿಸಿ ಇವಾಗ. ಕೈಯಲ್ಲಿ ಒಂದು ಕೆಲಸ ಇಲ್ಲ. ಹಾಂ, ಎರಡನೇ ಮದುವೆ ಯಾರು ಕೊಟ್ಟಾರಲ್ಲ ನಿಂಗೆ ಎಣ್ಣೆ? ಅಯ್ಯ, ಮಾನ ಮರ್ಯಾದೆ ಬೇಕು ಕೇಳಕುವೆ. ಥೂ, ನಾಚಿಕಿಲ್ದವನೇ.
ಅಯ್ಯೋ ಏನು ಮಾಡ್ದಮ್ಮ, ಇವಳು ದೊಡ್ಡ ಶ್ರೀಮಂತರು ಮಗಳು ಅಂದ್ಬಿಟ್ಟು ಇವಳು ಆಡೋದು ನೋಡಿ, ಇವಳು ವೈಫೈ ಆಡೋದು ನೋಡಿ ಮದುವೆ ಆಗ್ಬಿಟ್ಟೆ ಬಿಸಿಲಿ. ಈಗ ಗೊತ್ತೈತೈತೆ ಇವಳು ಬೀದಿ ಬಿಕಾರಿ ಆಯ್ತಾಳೆ ಅಂತ. ಥೂ, ನನಗೆ ಇನ್ಯಾರು ಸಿಕ್ಕಿಲ್ಲ ಅಂತ ಹೋಗಾಳು ಕಟ್ಕೊಂಬಿಟ್ಟೆ ಕಣಮ್ಮ. ಥೂ ಥೂ ಥೂ, ನನಗೆ ಒಂಥರ ಆಯ್ತದೆ.
ಹ್ಞೂ, ಸೀಮೆಗಿಲ್ದಿರೋ ತಿಬ್ಬರು ಸುಂದಿ ಅನ್ಕೊಂಡು ಹೋಗಿ ಕಟ್ಕೊಂಡಿದ್ದೆ ಅವಳ. ಅವಳು ಆಡೋದು ನೋಡ್ಬೇಕು, ಮೈಯೆಲ್ಲ ಹತ್ಕೊಂಡು ಉರ್ದೋಯ್ತದೆ ನಂಗಂತುವೆ. ಇಷ್ಟು ದಿನ ಸಹಿಸ್ಕೊಂಡು ಸಹಿಸ್ಕೊಂಡು ಬಂದೆ ಹೆಂಗೋ ನಾನು. ಇನ್ಮೇಲೆ ಏನಾರ ಅವಳು ನಂಗೆ ಫೋನ್ ಮಾಡಲಿ, ಗ್ರಾಚಾರ ಒಬ್ಬಿಸ್ತೀನಿ ಹಂಗೆ. ನಾನು ಏನು ಅಂತ ಇನ್ನೂ ನೋಡಿಲ್ಲ ಅವಳು, ತೋರಿಸ್ತೀನಿ ಮಾತ್ರ.
ಅಯ್ಯೋ ಬುಟ್ಟಾಕಮ್ಮ, ನಮ್ಗೆ ಏನಾಗಬೇಕು, ಅವಳು ಏನಾರ ಮಾಡ್ಕೊಂಡು ಹಾಳಾಗೋಗ್ಲಿ. ಅಯ್ಯ.
ಅಲ್ಲ ಕಡೆ, ಇಷ್ಟು ವರ್ಷ ಇರಲಿಲ್ಲ. ಅವ್ರ ಅಕ್ಕ ಅವ್ರ ಅಣ್ಣ ಏನೋ ಅವಳಿಗೆ ದೊಡಂ ಬೇರೆ ಅವಳಂತೆ. ಈ ಅಮ್ಮು ಹೇಳ್ತಿದ್ಲು ಎಲ್ಲ ಕತೆನೂ. ಈ ಅಮ್ಮು ಅವ್ರ ಮನೆಗೆಲ್ಲ ಹೋಗಿ ಬಂದವಳ ಕಳೆ. ಯೋ ಯೋ ಯೋ, ಅಮ್ಮು ಒಂದೊಂದು ಮಾಡಲ್ಲ ಕಳೆ ಇವಳು. ಅದೇನು ಊರೂರು ಸುತ್ತಾಳೋ ಕಾಣೆ ನಾನಂತೂ. ಕಾಣ್ದಿಲ್ದವ್ರು ಕಂಡವ್ರ ಮನೆಗೆಲ್ಲ ಹೋಗಿ ಬರ್ತಾಳೆ, ಮಾನ ಮರದಿಲ್ದದು.
ಹ್ಞೂ ಕಣಮ್ಮ, ಅಮ್ಮು ಹೆಂಗೆ ಆಡ್ತಾಳೆ ನೋಡು. ಅವಳನ್ನೆಲ್ಲೂ ಕಳಿಸ್ಬೇಡ ಕಣಮ್ಮ ನೀನು. ಸಿಕ್ಕಾಪಟ್ಟೆ ಆಡ್ತಾಳೆ ಅವಳು.
ಓ, ನಾನೇನು ಮಾಡ್ದಪ್ಪ, ನಾನೇನು ಮಾಡಲಿ? ನಿಮ್ಮ ಅಪ್ಪ ಒಬ್ಬ ಅವನಲ್ಲೇ ಮುಂಡೆ ಮಗ, ನನ್ನ ಮಾತೇ ಕೇಳಲ್ಲ. ಮಗಳು ಮಾತಿಗೆ ಕುಣಿತನ್ ತಕ ತಕುನ. ಏನಾರ ಮಾಡ್ಕೊಳ್ಳಿ ಬಾ, ಏನಾರ ಹೆಚ್ಚು ಕಮ್ಮಿ ಆಗದೆ ಆವಾಗ ಮಾತಾಡ್ತೀನಿ ನಾನು. ಅಲ್ಲಿ ತಕ ಏನು ಅನ್ನಕ್ಕೆ ಹೋಗಲ್ಲ.
ಅಮ್ಮ, 2000 ರೂಪಾಯಿ ಕೊಡಮ್ಮ.
ಹೋಗ ಮೊದಲಿ ಬಾಯಿ ಮುಚ್ಕೊಂಡು, ಮಕ್ಕು ಉಸ್ಕೊಬೇಡ ನನ್ನ ಕೈಲಿ ನೀನು. ಹೇಳ್ತಾ ಇದ್ದೀನಿ ಆಗಿಂದನೂ ಇಲ್ಲ ಇಲ್ಲ ಅಂತ. ಬೊಮ್ ತಿರ್ಗಾ 2000 ರೂಪಾಯಿ ಅಂತ ಗೊಣಗ್ತಾನೆ ಇಲ್ಲಿ ಕೂತ್ಕೊಂಡು. ಈಗ ಹೆಂಗೆ ಬೇಕಲ್ಲ ನಿಂಗೆ 2000 ರೂಪಾಯಿ? 2000 ರೂಪಾಯಿ ತಗೊಂಡು ಏನು ಮಾಡ್ತೀನಿ ನೀನು? ನಂಗೆ ಯಾಕೋ ನಿನ್ನ ಮೇಲೆ ಒಂದು ಮನೆ.
ಅಯ್ಯೋ, ಕೆಲ್ಸಕ್ಕೆ ಕಣಮ್ಮ ಬೇಕು, ನಿಂಗೆ ಅವೆಲ್ಲ ಗೊತ್ತಾಗಲ್ಲ. ಕೊಡಮ್ಮ ಒಂದು 2000 ರೂಪಾಯಿ ಇದ್ದರೆ.
ಲೇ, ಬಾಯಿ ಮುಚ್ಕೊಂಡು ಹೋದ್ರೆ ಸೊರತ್ತದ ಇವಾಗ. ನನ್ನ ಹತ್ರ ಎಲ್ಲಿಂದ ಉಗ್ತದ? ಹೋಗು ಸುಮ್ಮನೆ, ತಲೆ ತಿನ್ಬೇಡ ನನಗೆ.
ಅಮ್ಮ ಪ್ಲೀಸ್ ಕಣಮ್ಮ, 1000 ನಾನು ಕೊಡಮ್ಮ. ಓ, ನಿಜ ಕಣಮ್ಮ, ಇವತ್ತು ಇಂಟರ್ವ್ಯೂಗೆ ಹೋಗ್ಬಿಟ್ಟು ಹೆಂಗಾನ ಮಾಡಿ ಇಂಟರ್ವ್ಯೂ ಪಾಸ್ ಮಾಡ್ತೀನಿ ಕಣಮ್ಮ. ಕೊಡಮ್ಮ, 1000 ನಾನು ಕೊಡಮ್ಮ.
ಅಯ್ಯೋ ಮಾನ್ಗೆಟ್ಟವನೇ, ಒಂದ್ಸತಿ ಅರ್ಥ ಆಗಿಲ್ವ ನಿಂಗೆ? ಇಲ್ಲ ಕಣ ನನ್ನ ಹತ್ರ, ಹೋಗ್ಲ ಸುಮ್ಮನೆ.
ಅಭಿ, ಅಭಿ, ಅತ್ತೆ, ಅತ್ತೆ.
ಅಮ್ಮ, ಯಾರೋ ಕೂಗ್ದಂಗೈತಲ್ವಾ? ಗೀತನ್ ವಾಯ್ಸ್ ಥರ ಐತಲ್ವಾ?
ಹೂ ಕಳೆ, ನಂಗೂ ಹಂಗೆ ಕೇಳಿಸ್ತು. ಇದೇನ್ಲೆ, ಗೀತಾ ಬಂದವಳ? ಅವಳ ಬಗ್ಗೆನೇ ಮಾತಾಡ್ತಿದ್ದು, ಅವಳೇ ಬಂದಿರಂಗವಳಲ್ಲ. ಅಯ್ಯೋ ಹಣೆ ಬರ್ವೆ, ಬರ್ಲಿ ಅವಳಿಗೆ ಗ್ರಾಚಾರ ಬಿಡಿಸ್ತಿಂದ್ರ ಬಟ.
ಏ ಅಮ್ಮ, ಸುಮ್ಮನಿರಮ್ಮ, ಏನು ಬೈಯಕ್ಕೆ ನೀನು, ಸುಮ್ಮನಿರು ನೀನು. ಇವಾಗ ಅವಳು ಬಂದ್ರೆ ಏನು ನಿಂಗೆ ತೊಂದರೆ? ಇರಲಿ, ಸುಮ್ಮನಿರಮ್ಮ.
ಆ ತೊಂದರೆಯಾ? ಅಡುಗೆನ ನೀನೇ ಮಾಡಿಕೊಳ್ಳಿ, ಎಲ್ಲ ಗೊತ್ತಾತದ ನಿನ್ಗೆ ಏನು ತೊಂದರೆ ಅಂತ.
ಏ ಸುಮ್ಮನಿರಮ್ಮ, ಒಂದು ನಿಮಿಷ ನೋಡೋಣ ಅವಳೇನ ಇಲ್ವಾ ಅಂತ.
ಅತ್ತೆ, ಅತ್ತೆ.
ಓ, ಅವಳೆ ಕಳೆ, ಅವಳೆಯ ಬಂದ್ಲು ಕಳೆ, ಬಂದ್ಲು ನಿನ್ನ ಅಂಡ್ರು. ಹ್ಞೂ, ಅಲ್ಲ ಕಳೆ, ಅಲ್ಲ, ಅವಳನ್ನ ಮನೆಗೆ ಕಂಡು ಏನ್ಲ ನಮಗೆ ಲಾಭ? ಸುಮ್ಮನೆ ಇಟ್ಟು ದಂಡ ಅವಳಿಗೆ. ನನ್ನ ಮಾತು ಕೇಳು, ಅವಳು ನಿಕ್ಕಳಕ್ ಬೇಡ ಮನೇಲಿ.
ಏನಮ್ಮ ಹಿಂಗಂತ ಇದೆಯಾ? ಹೌದಾ, ಹಂಗಂತೀಯಾ?
ಕಳೆ, ಅವಳು ಮನೆಗಿದ್ರೆ ನಿಂಗೆ ಯಾರು ಇನ್ನೊಂದು ಹೆಣ್ಣು ಕೊಟ್ಟಾರು ಅದು ತಲ್ಗೋಗಲ್ವ ನಿಂಗೆ?
ಓ ಹೌದಲ್ವೇನಮ್ಮ, ನಾನು ಇದೆಲ್ಲ ಯೋಚನೆನೇ ಮಾಡಲಿಲ್ಲ.
ಉಫ್, ಸುಸ್ತಾಗೋಯ್ತು. ಅಲ್ಲ, ನಾನು ಆಗಿಂದ ಕೂಗ್ತಾ ಇದ್ದೀನಿ, ಒಬ್ಬರಾದ್ರೂ ಮಾತಾಡ್ಬೇಕು ತಾನೇ? ಅಭಿ, ಇಲ್ಲೇ ನಿಂತಿದ್ಯಾ? ನಾನು ಆಗಿಂದ ಕರೀತಾ ಇದ್ದೀನಿ, ಸುಮ್ಮನೆ ನಿಂತಿದ್ಯಲ್ಲ ಇಲ್ಲಿ. ಅತ್ತೆ, ಚೆನ್ನಾಗಿದ್ದೀರಾ? ಒಳ್ಳೆ ಫ್ರೆಶ್ ಫ್ರೆಶ್ ಆಗಿ ಜ್ಯೂಸ್ ಮಾಡಿದ್ರೆ ಸೂಪರ್ ಆಗಿರುತ್ತೆ. ಮುಂದುವರಿಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.